ANMR ನ್ಯೂಸ್ಗೆ ಸ್ವಾಗತ. ಬಿ.ಎನ್.ಅರುಣಾ ಮೋಟಾರು ವಾಹನ ನಿರೀಕ್ಷಕಿಯಾಗಿ ಅಧಿಕಾರ ಸ್ವೀಕಾರ. ಕಷ್ಟಪಟ್ಟರೆ ಪ್ರತಿಫಲ ಉಂಟು ಎಂಬ ನಾಣ್ಣುಡಿಗೆ ತಾಜಾ ಉದಾಹರಣೆ ಎಂದರೆ ಚಿಂತಾಮಣಿ ತಾಲೂಕಿನ ಚಿಲಕಲ್ನೇರ್ಪು ಹೋಬಳಿಯ ರಾಸ್ಪಲ್ಲಿ ಗ್ರಾಮದ ನರಸಿಂಹಾರೆಡ್ಡಿಯವರ ಪತ್ನಿಯಾಗಿರುವ ಬಿ.ಎನ್. ಅರುಣಾರವರು ಸಾರಿಗೆ ಇಲಾಖೆಯಲ್ಲಿ ಮೋಟಾರ್ ವಾಹನ ನಿರೀಕ್ಷಕರಾಗಿ ಆಯ್ಕೆಯಾಗಿದ್ದು, ಗುರುವಾರ ಚಿಕ್ಕಬಳ್ಳಾಪುರ RTO ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿದ ಅವರು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಆಲ್ವಾಟ ಗ್ರಾಮದ ನರಸಿಂಹರೆಡ್ಡಿ ಮತ್ತು ಭಾಗ್ಯಮ್ಮರವರ ಹಿರಿಯ ಪುತ್ರಿ. ಅರುಣಾರವರು ವಿದ್ಯಾರ್ಥಿ ದೆಸೆಯಿಂದಲೇ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿದ್ದು, ನವೋದಯ ವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಪಡೆದ ನಂತರ ಉನ್ನತ ವ್ಯಾಸಂಗವನ್ನು ಚಿಕ್ಕಬಳ್ಳಾಪುರ ಬಾಲಗಂಗಾಧರ ಸ್ವಾಮಿಯ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮತ್ತು MTech ವ್ಯಾಸಂಗ ಮಾಡಿದ್ದು, MTechನಲ್ಲಿ ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿಯಾಗಿದ್ದರು. ತನ್ನ ತಂದೆಯ ಆಸೆಯಂತೆ RTO ಇಲಾಖೆಯಲ್ಲಿ ಸಮವಸ್ತ್ರ ಧರಿಸಿ ಕರ್ತವ್ಯ ಮಾಡುವ ಕನಸು ಕಂಡಿದ್ದು, ಅದರಂತೆ ತಂದೆಯ ಆಸೆಯಂತೆ KPSC ಪರೀಕ್ಷೆಯಲ್ಲಿ ಸಹ ಉತ್ತೀರ್ಣರಾಗಿ ಇದೀಗ ಉದ್ಯೋಗಕ್ಕೆ ಆಯ್ಕೆಯಾಗಿದ್ದಾರೆ. ಹಲವು ಕಾರಣಾಂತರಗಳಿಂದ 8 ವರ್ಷಗಳ ಕಾಲ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸದರಿ ಪ್ರಕರಣವಿದ್ದು, ಅಂತಿಮವಾಗಿ ಇವರ ಶ್ರಮಕ್ಕೆ ಇಂದು ಗೌರವ ಸಿಕ್ಕಿದೆ. ಅದರಂತೆ ಅರುಣಾರವರು ಗುರುವಾರದಂದು ಸರ್ಕಾರದ ಆದೇಶದಂತೆ ಚಿಕ್ಕಬಳ್ಳಾಪುರ RTO ಕಚೇರಿಯಲ್ಲಿ ಮೋಟಾರ್ ವಾಹನ ನಿರೀಕ್ಷಕರಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿದ್ದು, ಮತ್ತಷ್ಟು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಮುಂದಾಗಿರುವ ಅವರಿಗೆ ತಾಲೂಕಿನ ಜನತೆ ಶುಭ ಕೋರಿದ್ದಾರೆ.